Welcome back to Navya Deviprasad new blog. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಭಜನೆಗೆ ಹೋಗುವಾಗ ನನಗೆ ಹೇರ್ ಸ್ಟೈಲ್ ಯಾರು ಕಟ್ಟುವಂಥದ್ದು ಅಂತ ಹೇಳಿ ತೋರಿಸ್ತೇನೆ. ಹಾಗೆ ಒಂದ್ಸರಿ
ಅರಿಕೆಗುಡ್ಡೆಯ ವನದುರ್ಗ ದೇವಸ್ಥಾನಕ್ಕೆ ಹೋಗ್ಬರೋಣ.
ಚಾವ್.
ಅದು ಹೇಗಾಗಿದೆ?
ಹಾಂ.
ಸರಿ.
ಡನ್.
ಏನು ಗೊತ್ತಾ ಫ್ರೆಂಡ್ಸ್, ನಾವು ಮದುವೆಗಿಂತ ಮುಂಚೆ ನಮಗೆ ಸಹಾಯ ಮಾಡೋದಕ್ಕೆ ಅಮ್ಮ, ಅಪ್ಪ, ಅಣ್ಣ, ತಂಗಿ ಎಲ್ಲರೂ ಇರ್ತಾರೆ. ಸೊ ಮದುವೆ ಆದಮೇಲೆ ಕೂಡ ನಾವೇನಾದರೂ ಹೊರಗಡೆ ಹೋಗಬೇಕು, ಯಾವುದಾದ್ರೂ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು, ಈ ಎಲ್ಲ ವಿಚಾರಗಳು ಇರುವಾಗ ನಮಗೆ ಸಹಾಯ ಮಾಡಲಿಕ್ಕೆ ನಮ್ಮ ಒಂದು ಸಪೋರ್ಟಿವ್ ಅಂತ ಹೇಳಿದರೆ ನಮ್ಮ ಬೆನ್ನೆಲುಬಾಗಿರೋಕ್ಕೆ ನಮ್ಮ ಗಂಡ ನಮ್ಮ ಜೊತೆಗಿದ್ದರೆ ಖಂಡಿತವಾಗ್ಲೂ ನಾವೇನಾದರೂ ಒಂದು ಸಾಧನೆ ಮಾಡಲೇಬಹುದು ಮತ್ತು ನೆಮ್ಮದಿಯಾಗಿರ್ಬೋದು. ಸೊ ನನ್ನ ಜೀವನದಲ್ಲಿ ಕೂಡ ಹಾಗೇನೆ ನೋಡಿ, ನಾನಿವಾಗ ಕುಣಿತ ಭಜನೆಗೆ ಹೋಗುವಾಗ ಅದು ಹೇರ್ ಸ್ಟೈಲ್ ಬೇರೆ ಕಟ್ಟಲಿಕ್ಕಿರೋದು, ಅಂದರೆ ಸೂಡಿ ಹಾಕಬೇಕು. ಸೂಡಿ ಹಾಕಲಿಕ್ಕೆ ಕೆಲವೊಂದು ಸರಿ ಒಬ್ಬೊಬ್ಬರಿಗೆ ಸೂಡಿ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ. ಈಗ ತಾಯಿ ಮಗಳಿಗೆ, ಮಗಳು ತಾಯಿಗೆ ಸೂಡಿ ಹಾಕೋದು, ಆ ಥರ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಸೊ ನನಗೆ ಅಂದರೆ ನನಗೆ ಸೂಡಿ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಹಸ್ಬೆಂಡ್ ಕರೆಕ್ಟಾಗಿ ಅದು ಸೂಡಿ ಹಾಕ್ತಾರೆ. ಹಾಗೆ ಅವರೇ ನಾನು ಭಜನೆಗೆ ಸೂಡಿ ಹಾಕಲಿಕ್ಕಿದ್ರೆ ಭಜನೆಗೆ ಹೋಗುವಾಗ ಅವರೇ ನನಗೆ ಸೂಡಿ ಹಾಕುವಂಥದ್ದು. ಮತ್ತು ಅದಕ್ಕೆ ನೋಡಿ ಹೂವೆಲ್ಲ ಮುಡಿಸಿ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಈ ಒಂದು ಕೆಲಸ ಅಂತಲ್ಲ, ನಾನು ಯಾವುದೇ ಒಂದು ಕೆಲಸ ಮಾಡೋದಾಗಿದ್ರೂ ಕೂಡ ನನಗೆ ತುಂಬ ಸಪೋರ್ಟಿವ್ ಆಗಿ ನಮ್ಮ ಅಪ್ಪ, ಅಮ್ಮ, ಅಣ್ಣ, ತಂಗಿ ಯಾವ ರೀತಿ ಸಪೋರ್ಟಿವ್ ಆಗಿದ್ರೋ ಹಾಗೇ ಇರ್ತಾರೆ. ನಿಜವಾಗ್ಲೂ ನೆಮ್ಮದಿಯ ಜೀವನಕ್ಕೆ ಇದು ಕೂಡ ಒಂದು ಕಾರಣ ಅಂತ ಹೇಳ್ಬೋದು. ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ನಮ್ಮ ಜೊತೆಗಿದ್ದರೆ ನಾವು ನಿಜವಾಗ್ಲೂ ಎಲ್ಲಿ ಬೇಕಾದರೂ ಖುಷಿಯಾಗಿರ್ಬೋದು. ಅಂದರೆ ಎಷ್ಟು ಜನರ ಮಧ್ಯೆ ಇರುವಾಗ ನಾವೇನಾದರೂ ಬೇಸರ ಆದರೂ ಕೂಡ ಈ ಒಂದು ವಿಚಾರಗಳನ್ನೆಲ್ಲ ನೆನಪಿಸ್ಕೊಳ್ಳುವಾಗ ನಾವು ತುಂಬ ಖುಷಿಯಾಗಿರ್ಬೋದು. ಭಜನೆ ಅಂತ ಅಲ್ಲ, ನಾನು ಕವಿಗೋಷ್ಠಿಗೆ ಹೋಗುವಾಗ ನನ್ನ ಮಗ ನಿದ್ದೆ ಮಾಡಿದರೆ ಆವಾಗ ಅವರು ಹೆಲ್ಪ್ ಮಾಡೋದು, ಅಂದರೆ ಅವರು ಎತ್ತುಕೊಂಡಿರೋದು, ನಾನು ಮತ್ತೆ ಸ್ಟೇಜಿಗೆ ಹೋಗಿ ಕವನ ವಾಚನ ಮಾಡೋದು, ಈ ಥರ ಪ್ರತಿಯೊಂದು ವಿಷಯದಲ್ಲಿ ಕೂಡ ನನಗೆ ಹೆಲ್ಪ್ ಮಾಡ್ತಾರೆ,
ಹಾಗೆ ಆ್ಯಂಕರಿಂಗ್ ಆಗಿರ್ಬೋದು, ನಾಟಕ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ತುಂಬ ಸಪೋರ್ಟಿವ್ ಆಗಿರ್ತಾರೆ.
ನನ್ನನ್ನು ಅರ್ಥ ಮಾಡ್ಕೊಳ್ತಾರೆ. ಸೊ ಬನ್ನಿ ವಿಡಿಯೋ ಪೂರ್ತಿ ನಾವು ಭಜನೆಗೆ ಯಾವ ರೀತಿ ಹೋದ್ವಿ, ಒಬ್ಬರಿಂದೊಬ್ಬರು ಯಾವ ರೀತಿ ಹೇರ್ ಸ್ಟೈಲ್ ಕಟ್ಕೊಳ್ಳಿಕ್ಕೆ ನಾವು ಹೆಲ್ಪ್ ಮಾಡ್ಕೊಂಡ್ವಿ, ಇವೆಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೇನೆ. ಹಾಗೆ ಕೂಡ ನಿಮಗೆ ತೋರಿಸ್ತೇನೆ ನಾವು ಯಾವ ರೀತಿಯಲ್ಲಿ ಕುಣಿತ ಭಜನೆ ಮಾಡಿದ್ವಿ ಅನ್ನೋದು ವಿಡಿಯೋವನ್ನು ಕೂಡ ನಾವು ನೋಡ್ಕೊಂಡು ಬರೋಣ.
ಅರಿಕೆಗುಡ್ಡೆ ದೇವಸ್ಥಾನ.
ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ಹಸ್ಬೆಂಡ್ ನೋಡ್ತಾ ಇದ್ದಾರೆ.
ಹ್ಞೂ, ಕರೆಕ್ಟ್. ಒಂಚೂರು ಪೂಜೆಗೆ. ಹಾಂ, ಪೋ. ಚಾವ್.
ಅದು ಹೇಗಾಗಿದೆ ಅಮ್ಮ?
ಹಾಂ.
ಸರಿ.
ನಾವು ಭಜನೆಗೆ ಹೊರಟು ಮನೆಯಿಂದ ಅಶ್ವಿತಕ್ಕನ ಮನೆಗೆ ಹೋದ್ವಿ. ನೋಡಿ ಅಲ್ಲಿ ಒಬ್ಬರಿಂದೊಬ್ಬರು ಹೇರ್ ಸ್ಟೈಲ್ ಮಾಡ್ಕೊಳ್ತಾ ಇದ್ವಿ. ನೋಡೋಣ ಬನ್ನಿ. ನೋಡಿ ಇಲ್ಲಿ ಅಶ್ವಿತಕ್ಕನ ಮನೆಯಲ್ಲಿ ಅಶ್ವಿತಕ್ಕ ಶಿಲ್ಪನಿಗೆ ಕೂದಲು ಕಟ್ತಾ ಇದ್ದಾರೆ, ಸೂಡಿ ಹಾಕ್ತಾ ಇದ್ದಾರೆ. ಹಾಗೆ ಲೀಲಕ್ಕ ಕೂತ್ಕೊಂಡಿದ್ದಾರೆ, ಐಶು ಹೊರಗಡೆ ಸೌಮ್ಯಕ್ಕ ಮತ್ತು ಗೀತಕ್ಕ, ಸೌಮ್ಯಕ್ಕನ ಮಗಳು ನಿಂತ್ಕೊಂಡಿದ್ದಾರೆ. ಹಾಗೆ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ. ಸೊ
ನೋಡಿ, ಇವಾಗ ಐಶು ಕೂಡ ಅವಳ ಅಮ್ಮನಿಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ ಶಿಲ್ಪಂದು ಕೂದಲು ಕಟ್ಟಲಿಕ್ಕೆ. ಸೊ ಇಲ್ಲಿ ನೋಡಿ, ನಾನೆಲ್ಲ ವೀಡಿಯೋ ಮಾಡ್ತಾ ಇದ್ದೇನೆ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ. ಲೀಲಕ್ಕ ಕೂತ್ಕೊಂಡಿದ್ದಾರೆ, ಆ ಕಡೆ ಅತ್ತೆ ಮತ್ತು ಮಾನ್ವಿ ಇದ್ದಾರೆ. ಇವಾಗ ನೋಡಿ, ಶಿಲ್ಪ ಮತ್ತು ಅಶ್ವಿತಕ್ಕ ನಮಗೆ ಭಜನೆಗೆ ಹಾಕುವಂಥ ಶಾಲನ್ನು ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಇದು ಹೇಮಕ್ಕ, ಹೇಮಕ್ಕನ ಹೇರನ್ನು ಇವರು ಲೀಲಕ್ಕ ಕಟ್ತಾ ಇದ್ದಾರೆ. ಅದೆಲ್ಲರಿಗೂ ಸೂಡಿ ಹಾಕಬೇಕಲ್ಲ, ಸೊ ಹಾಗೆ ಅವರಿಗೆ ಒಬ್ಬೊಬ್ಬರಿಗೇ ಸೂಡಿ ಹಾಕ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆಯಿತು, ಅಲ್ಲಿಂದ ಹೊರಟು ಬಂದ್ವಿ, ಗಾಡೀಲಿ ಹೋಗ್ತಾ ಇದ್ದೇವೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಅರಿಕೆಗುಡ್ಡೆಯ ವನದುರ್ಗ ದೇವಸ್ಥಾನ ಅಮ್ಮನವರ ಸನ್ನಿಧಾನಕ್ಕೆ ತಲುಪ್ತೇವೆ. ಮತ್ತು ನಮ್ಮ ಭಜನೆ ಕೂಡ ಇದೆ ಅಲ್ಲಿ, ಕುಣಿತ ಭಜನೆ. ಹೋಗ್ತಾ ಹಾಗೆ ಖುಷಿಯಿಂದ ಮಾತಾಡ್ಕೊಂಡು ಹೋದ್ವಿ ನಾವು. ನೋಡಿ, ತಲುಪಿದ್ವಿ ನಾವಲ್ಲಿಗೆ.
ನಾವು ತಲುಪಿದ್ವಿ ದೇವಸ್ಥಾನಕ್ಕೆ. ಏನೇನು ಒಳಗಡೆ ಹೋಗಬೇಕು ನಾವು. ನೋಡಿ, ಎಲ್ಲರೂ ಕೂಡ ಸೂಡಿ ಹಾಕ್ಕೊಂಡು ಹೋಗಿದ್ದೇವೆ.
ಓಕೆ
ತುಂಬ ಜನ ಕೂಡ ಇದ್ದರು ದೇವಸ್ಥಾನದಲ್ಲಿ.
ನೋಡಿ, ಇವಾಗ ಭಜನೆ ಶುರುವಾಗ್ತದೆ. ನಾವೆಲ್ಲರೂ ಕೂಡ ಶಾಲೆಲ್ಲ ಕಟ್ಟಿ ರೆಡಿ ಆಗ್ತಾ ಇದ್ದೇವೆ.
ಇದು ಅರಿಕೆಗುಡ್ಡೆಯ ವನದುರ್ಗ ದೇವಸ್ಥಾನ.
ನೋಡಿ, ಇಲ್ಲಿ ಶಾಂತಿ ಅಕ್ಕ ಇದ್ದಾರೆ, ಹಾಗೆ ಶಾಂತಿ ಅಕ್ಕನ ಮಗಳು ಗೀತಕ್ಕ, ಸೌಮ್ಯಕ್ಕಿದ್ದಾರೆ. ಸೊ ನೋಡಿ, ಭಜನೆಗೆ ದೀಪ ಎಲ್ಲ ರೆಡಿಯಾಗಿದೆ. ಲೀಲಕ್ಕ ಮತ್ತು ಪೃಥ್ವಿ ಕುತ್ಕೊಂಡಿದ್ದಾರೆ.
ಪದ್ದಿ.
ಹರಿ ಓಂ ಹರಿ ಓಂ.
ಭಜನೆ ಹೇಳಲಿಕ್ಕೆ ಶ್ರೀಧರಣ್ಣ ಕೂತ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ನಿತಿನಣ್ಣ ಇದ್ದಾರೆ. ನೋಡಿ, ಇವರೇ ಇಬ್ಬರು ನಮಗೆ ಭಜನೆ ಹೇಳುವವರು, ತುಂಬ ಚೆನ್ನಾಗಿ ಭಜನೆ ಹೇಳ್ತಾರೆ. ನಮ್ಮ ಕುಣಿತ ಭಜನೆ ಶುರುವಾಯಿತು.
ಊದಿದ ಕೈಗೆ ಬಿಂಕದಿಂದಲಿ ಕೊಳಲ ಊದಿದ ಕೈಗೆ ಪಂಕಜ ಮುಖಿಯರ ಕುಣಿಯುವ ಕೈಗೆ ಅನ್ನತ ಬೆನ್ನತ ಅನ್ನತ ದಿಂದಲೇ ಬೇಡಿದ ಕೈಗೆ ಅನ್ನತ ಬೆನ್ನತ ಅನ್ನತ ಬೆನ್ನತ ಗೋಪ್ಯಮ್ಮ ಅನ್ನತ ಬೆನ್ನತ ಗೋಪ್ಯಮ್ಮ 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 ಗೋಪ್ಯಮ್ಮ. ಶಂಖ ಚಕ್ರಗಳನ್ನು ಹಿಡಿದ ಕೈಗೆ ಶಂಖ ಚಕ್ರಗಳನ್ನು ಹಿಡಿದ ಕೈಗೆ ಸಂಖ್ಯೆ ಇಲ್ಲದ ಮಾವನ ಕೊಂದ ಕೈಗೆ ಸಂಖ್ಯೆ ಇಲ್ಲದ ಮಾವನ ಕೊಂದ ಕೈಗೆ.
ಬಿಂಕದಿಂದಲಿ ಕೊಳಲ ನೂದಿದ ಕೈಗೆ,
ಬಿಂಕದಿಂದಲಿ ಕೊಳಲ ಊದಿದ ಕೈಗೆ,
ಪಂಕಜ ಮುಖಿಯರ ಕುಣಿಯುವ ಕೈಗೆ,
ಅನ್ನತ ಬೆಣ್ಣೆತ, ಅನ್ನತ ಬೆಣ್ಣೆತ ಗೋಪ್ಯಮ್ಮ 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 ಗೋಪ್ಯಮ್ಮ.
ಚಿತ್ತಾತನದಿ ಬೆಟ್ಟವ ಎತ್ತಿದ ಕೈಗೆ,
ಚಿತ್ತಾತನದಿ ಬೆಟ್ಟ.
ನಾನು ಮತ್ತು ಹಸ್ಬೆಂಡ್ ವೀಡಿಯೋ ಮಾಡಿದ್ವಿ. ಆಮೇಲೆ ದೇವಸ್ಥಾನದ ಒಳಗಡೆ ಹೋದ್ವಿ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ನೋಡಿ ಒಳಗಡೆ ಹೋಗಿ ಒಬ್ಬೊಬ್ಬರೇ ಹೋಗ್ತಾ ಇದ್ದೀವಿ, ಒಬ್ಬೊಬ್ಬರು ಬರ್ತಾ ಇದ್ದೇವೆ. ನೋಡಿ ಗೀತಕ್ಕ ಬರ್ತಾ ಇದ್ದಾರೆ ಅಲ್ಲಿ. ಇಲ್ಲಿ ಇವಾಗ ಶಾಂತಿ ಅಕ್ಕ ಇದ್ದಾರೆ. ಓಕೆ, ಪ್ರಸಾದ ಎಲ್ಲ ತಗೊಂಡು ಆದಮೇಲೆ ನಾವು ಅಲ್ಲಿಂದ ನೇರ ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಆರಾಮಾಗಿ ಮನೆಗೆ ಬಂದ್ವಿ. ನೋಡಿ ಇಲ್ಲಿ ಊಟ ಮಾಡ್ತಾ ಇದ್ದೇವೆ ನಾವೆಲ್ಲ. ಓಕೆ, ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.